ಕೇಂದ್ರದ ಅಧಿ ಕೇಂದ್ರದೊಳಗಡೆ ಇರ್ತಕ್ಕಂಥ ಒಂದು ಸಂಸ್ಥೆ, ರಾಜ್ಯದೊಳಗಡೆ ಇರ್ತಕ್ಕಂಥ ಒಂದು ಸಂಸ್ಥೆ, ಎರಡೂ ಕೂಡ ಇದ್ರೊಳಗಡೆ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ನಡೆಸಬೇಕಾಗಿರ್ತಕ್ಕಂಥದ್ದು ಆಯ್ತು ಅನ್ನೋದು. ಆದ್ರೆ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಹೇಳಿಕೆಗಳಲ್ಲಿ ಇವ್ರಿಗೆ ಏನ್ ಅಧಿಕಾರ ಇದೆ ಅಂತಕ್ಕಂಥದ್ದು. ಹದಿನಾಲ್ಕು ಸೈಟ್ಗಳ ಬಗ್ಗೆ ಮಾತ್ರ ಇವರು ವರದಿಯನ್ನು ಕೊಟ್ಟಿದ್ರೆ ಇಡಿ ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧ ಮತ್ತು ತಪ್ಪು ಅಂತ ಹೇಳ್ಬೋದಿತ್ತು. ಅಲ್ಲಿ ಹಣಕಾಸಿನ ವ್ಯವಹಾರಗಳೇ ಆಗದೇ ಇದ್ರೂ ಕೂಡ ಇಡಿ ಪ್ರವೇಶ ಮಾಡಿದ್ರೆ ಅದು ಕೂಡ ತಪ್ಪಂತ ಹೇಳ್ಕಸ ಹೇಳ್ಬೋದಿತ್ತು. ಬಟ್ ಇಡಿ ಅವ್ರು ಕೊಟ್ಟಿರ್ತಕ್ಕಂಥದ್ದು ಏನು, ಇದು ಐವತ್ತು ಕೋಟಿ ಪ್ರಕರಣ ಅಲ್ಲ, ಮೂಡಾದೊಳಗಡೆ ಕೇವಲ ಯಾರು ಸಿ ಎಂ ಅವರ ಪತ್ನಿಗೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂಥ ಪ್ರಕರಣಗಳಿಲ್ಲ, ಸರಿ ಸುಮಾರು ಏಳು ನೂರು ಕೋಟಿಗಳಷ್ಟು ಅಕ್ರಮವಾಗಿರ್ತಕ್ಕಂಥ ಇಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಕೋಟಿಗಳವರೆಗೆ ಸಾವಿರದ ತೊಂಬತ್ತೈದು ಸೈಟ್ಗಳು ಹೋಗಿದಾವ ಅಂತಕ್ಕಂಥ ವರದಿಯನ್ನು
ಸಿದ್ದೇಂದ್ರ ಸಿದ್ದೇಂದ್ರ ಎಲ್ಲಾ ನಾಯಕರು ಹೇಳ್ತಿದ್ದಾರೆ, ಏನ್ ಪ್ರತಿಕ್ರಿಯಿಸ್ತೀರಿ?
ತಕ್ಕಂಥ ಒಂದೆರಡು ಕನ್ಕ್ಲೂಷನ್ ಕೊಡ್ತೀನಿ. ಆ ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರ ಪತ್ನಿ ಮಾಡಿರ್ತಕ್ಕಂಥದ್ದು ಮತ್ತು ಅವರ ಸಹೋದರ ಮಾಡಿರ್ತಕ್ಕಂಥ ಪ್ರಕರಣವನ್ನ ತನಿಖೆಗೆ ಒಳಪಡಿಸಿರ್ತಕ್ಕಂಥದ್ದು ಮೊದಲುಗಡೆ ಇದು ಆಗೇನೆ ಇಲ್ಲ ಅಂತಕ್ಕಂಥ ಉದ್ದೇಶದೊಳಗಡೆ ಅವ್ರು ಬಂದಿರತಕ್ಕಂಥದ್ದು. ಅವ್ರು ಬಳಸ್ತಕ್ಕಂಥ ಪದ ಏನಿದೆ ಅಂತಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಸಂಚು, ನಾವೇನ್ ಇವ್ರಿಗೆ ಮೂಡ ಹಗರಣದೊಳಗಡೆ ಸಿಕ್ಕಾಕೊಡ್ರಿ, ನೀವು ಅಲ್ಲಿ ಫ್ರೀಯಾಗಿ ಅದನ್ನ ಸೈಟ್ಗಳನ್ನ ಪಡ್ಕೊಡ್ರಿ ಅಂತ ಯಾರು ಕೂಡ ಜೆ ಡಿ ಎಸ್ ಅವರಾಗ್ಲಿ ಬಿಜೆಪಿ ಅವರು ಹೇಳಿರ್ತಕ್ಕಂಥದ್ದಲ್ಲ. ಅವ್ರು ಏನಂತಂದ್ರೆ ನಾನೊಬ್ಬ ಸಾಚ, ಉಳಿದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಾಚಗಳಲ್ಲ ಅಂತಕ್ಕಂಥ ಪ್ರಕಾರ. ಅವ್ರಿಗೆ ಇಡಿ ಮೇಲೆ ನಂಬಿಕೆ ಇಲ್ಲ, ಆದ್ರೆ ಲೋಕಾಯುಕ್ತದ ಮೇಲೆ ಬೇರೆದವ್ರ ನಂಬಿಕೆ ಇಲ್ಲ ಅಂತಂದ್ರೆ ಅವರು ನಂಬಿಕೆ ಅನರ್ಹರು ಅಂತ ಹೇಳ್ತಕ್ಕಂಥ ಹೇಳ್ತ ಹೇಳ್ತಕ್ಕಂಥ ವ್ಯವಸ್ಥೆಗಳು ಹೋಗ್ತಾ ಇದ್ದಾರೆ. ಒಂದು, ರಾಜ್ಯ ಸರ್ಕಾರದೊಳಗಡೆ ಇರ್ತಕ್ಕಂಥ ಸಂಸ್ಥೆಗಳು ಲೋಕಾಯುಕ್ತವಾಗಿ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆಗಳು ಬಂದಾಗ ಒಂದು ಸ್ವತಂತ್ರವಾಗಿ ತನಿಖೆಯನ್ನ ಮಾಡ್ಲಿಕ್ಕೆ ನಡೆಯೋದಿಲ್ಲ, ನಿಷ್ಪಕ್ಷಪಾತವಾಗಿ ಒಬ್ಬ ಮುಖ್ಯಮಂತ್ರಿ ಮೇಲೆ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಪ್ರಧಾನಮಂತ್ರಿ ಮೇಲೆ ಈ ಪ್ರಶ್ನೆಗಳು ಕೂಡ ನಾವು ಮಾನ್ಯ ಮಾನ್ಯ ಪ್ರಧಾನಮಂತ್ರಿಗಳ ಮೇಲೆ ಬಂದಾಗನು ಕೂಡ ಪ್ರಧಾನಮಂತ್ರಿಯನ್ನ ಸಿಬಿಐ ಆಗಾಗ್ಲಿ ಅಥವಾ ಇಡಿ ಆಗಾಗ್ಲಿ ತನಿಖೆಯನ್ನ ಮಾಡ್ಬೇಕಂತಂದ್ರೆ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸಂಕುಚಿತ ಮನೋಭಾವನೆ ಇರುತ್ತೆ. ಅವಾಗನೂ ಕೂಡ ಪ್ರಧಾನಮಂತ್ರಿಗೆ ಹೇಳ್ಬೋದು ನೀವು ರಾಜೀನಾಮೆ ಕೊಟ್ಟು ತನಿಖೆನ ಎದುರಿಸಿ ಅಂತ ಹೇಳಿ. ನಾವ್ ಹೇಳ್ತಾ ಇರೋದು ಲೋಕಾಯುಕ್ತ ಅವ್ರ ಕೈಗೊಂಬೆ ಅಂತ ನಾವ್ ಎಲ್ಲೂ ಕೂಡ ಹೇಳಿಲ್ಲ. ನಾವ್ ಹೇಳ್ತಾ ಇರೋದು ಏನಂತಂದ್ರೆ ನೀವು ಲೋಕಾಯುಕ್ತ ಮುಂದೆ ತನಿಖೆಗೆ ಎದುರಿಸುವಾಗ ಸಿದ್ದರಾಮಯ್ಯನವರಾಗಿ ಹೋಗಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿ ಹೋಗ್ಬೇಡಿ ಅಂತಕ್ಕಂಥದ್ದು ಜೆ ಡಿ ಎಸ್ ಇರ್ಬೋದು, ಇವತ್ತು ಬಿಜೆಪಿ ಇರ್ಬೋದು, ನಮ್ಮ ಒಂದು ಅಜೆಂಡಾ. ಮತ್ತೆ ಏನಂತಂದ್ರೆ ಇವ್ರು ಹೇಳಿದ್ರು ಈ ಸೋರಿಕೆ ಮಾಡಿದ್ರು, ಇದನ್ನ ಮಾಡಿದ್ರು. ನೋಡ್ರಿ, ಇವತ್ತು ರಾಜ್ಯ ಸರ್ಕಾರ ಒಂದು ಸ್ವಾಯತ್ತತವಾಗಿ ರಾಜ್ಯವನ್ನ ಅಧಿಕಾರವನ್ನ ನಡೆಸ್ತಕ್ಕಂಥದ್ದು. ಈ ಸೋರಿಕೆ ಹೇಗಾಗಿದೆ ತಕ್ಷಣವಾಗಿ ತನಿಖೆ ಮಾಡಿ ಅಂತೇಳಿ ಯಾಕೆ ಹೇಳ್ಬಾರ್ದು? ಮಿಂಗಲ್ ಇದೆ ಅಂದ್ರೆ ಬಿಜೆಪಿಯನ್ನ ಇದನ್ನ ಪ್ರಭಾವ ತೋರಿಸ್ಬೇಕಾಗಿದೆ, ನಮ್ಮದು ಮಾತ್ರ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವ್ರದಷ್ಟೇ ಮಾಡ್ತಕ್ಕಂಥವ್ರು ಸಾವಿರದ ತೊಂಬತ್ತೈದು ಸೈಟ್ಗಳಂತ ಯಾಕೆ ಮೆನ್ಷನ್ ಮಾಡಿದ್ರೆ, ಐದು ಸಾವಿರ ಹಂಚಿಕೆ ಆಗಿರ್ತಕ್ಕಂಥ ಪ್ರಮಾಣ ಪತ್ರಗಳಲ್ಲಿ ಒಂದ್ ಸಾವಿರದ ಒಂಬತ್ತು ನೂರ ನಲವತ್ತಾರು ಭದ್ರತಾ ಪತ್ರಗಳು ಅಂದ್ರೆ ಬಾಂಡ್ ಪೇಪರ್ಗಳನ್ನು ಏನ್ ಕೊಟ್ಟಿದ್ದಾರೋ ಅವು ಇವತ್ತು ಇಲ್ಲ, ಕಾಣೆಯಾಗಿದ್ದಾವೆ ಅಂತಕ್ಕಂಥ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ತನಿಖೆ ಕೊಡೋದಲ್ಲ, ಒಂದು ತನಿಖೆ ಅಂತಕ್ಕಂಥದ್ದು ಸಾವಿರದ ತೊಂಬತ್ತೈದಕ್ಕೆ ಏನು ಪೂರಕ ದಾಖಲೆಗಳು, ಯಾಕಂದ್ರೆ ಒಂದು ರಾಜಕಾರಣಿ ಆಗಿರ್ಬೋದು, ಒಬ್ಬ ವಕ್ತಾರ ಆಗಿರ್ಬೋದು, ಮಾತನಾಡೋದು ಬೇರೆ. ಬಾಯಿಸ್ತೆ ಒಂದೊಂದು ರೂಪಾಯಿಗಳ ಲೆಕ್ಕಾಚಾರಗಳನ್ನ ಹಾಕ್ಬೇಕಾಗತ್ತೆ. ಒಂದು ವರದಿಯನ್ನು ಕೊಡ್ಬೇಕಂತಂದ್ರೆ ಇವತ್ತು ಹತ್ತೊಂಬತ್ ನೂರ ನಲವತ್ತಾರು ಅಲ್ಲಿ ಭದ್ರತಾ ಇರ್ತಕ್ಕಂಥ ಬಾಂಡ್ಗಳಿಲ್ಲ ಅಂತಂದ್ರೆ ಯಾವ್ಯಾವ ಬಾಂಡ್ಗಳಿಲ್ಲ, ಸುಮ್ನೆ ಹತ್ತೊಂಬತ್ ನೂರ ನಲವತ್ತಾರು ಅಂತ ಕೊಡಕ್ ಬರಲ್ಲ, ಯಾರ ಹೆಸರಿನ ಮೇಲೆ ಇರ್ತಕ್ಕಂಥ ಬಾಂಡ್ಗಳು ಇಲ್ಲ ಅಂತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ವರದಿ ಇದೆ. ಆ ವರದಿ ನಾಳೆ ಅಟ್ಟಿಗೆ ಬರ್ಬೋದು ಅಂತಕ್ಕಂಥದ್ದು. ಯಾಕಂದ್ರೆ ನಾಳೆ ಕೂಡ ಪ್ರಕರಣ ಇರೋದ್ರಿಂದ ಲೋಕಾಯುಕ್ತ ಆದ್ರೂ ರಿಲೀಸ್ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಆದ್ರೆ ಈ ಕಾಂಗ್ರೆಸ್ಸಿಗರ ನಿಲುವು ಏನಂತಂದ್ರೆ ಇವ್ರಿಗೆ ಬೇರೆ ರೀತಿಯಾಗಿರ್ತಕ್ಕಂಥದ್ದು ನಂಬಿಕೆ ಅಂತಕ್ಕಂಥದ್ದು ಇಲ್ಲ. ಯಾಕಂದ್ರೆ ಇ ವಿ ಎಂ ಅಲ್ಲ, ಈ ಒಂದ್ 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 ಮೇಡಮ್, ರಾಜ್ಯದೊಳಗಡೆ ತನಿಖೆ ಮಾಡಿ ಕರ್ನಾಟಕ ರಾಜ್ಯದೊಳಗಡೆ ಸೋರಿಕೆ ಆಗಿದೆ ಅಂದ್ರೆ ಯಾರದ್ರ ಜವಾಬ್ದಾರಿ?
ಅಲ್ಲ, ಅಷ್ಟು ಅಧಿಕಾರ ಇದ್ರೆ, ಅಷ್ಟು ಕಾಳಜಿ ನೀಡಿದ್ರೆ
ರಾಜ್ಯ ಸರ್ಕಾರ ಹೊರಬೇಕಾಗತ್ತೆ. ರಾಜ್ಯ ಸರ್ಕಾರ ಒಂದು ಹೇಳಿಕೆ ಹೇಳಿ, ರಾಜ್ಯ ಸರ್ಕಾರ ಹೇಳಿ ಎಲ್ಲಿ ಸೋರಿಕೆ ಆಗಿದೆ ಅಂತಕ್ಕಂಥ ತಕ್ಷಣವಾಗಿ ತನಿಖೆ ಮಾಡಿಕೊಡ್ಲಿಕ್ಕೆ ನಾವು ಒಂದು ಆದೇಶವನ್ನ ಮಾಡ್ಲಿ.
ಸರ್
ಆಪಾದನೆಗಳು ಬಂದಾಗ ಅವರನ್ನ ವಿಚಾರಣೆಗೆ ಒಳಪಡಿಸ್ತಕ್ಕಂಥದ್ದು ಇದೆ. ನೋಡಿ, ಯಾವುದೇ ನಮ್ಮ ಪ್ರಜಾಪ್ರಭುತ್ವದೊಳಗಡೆ ಇವತ್ತು ಅಡಿ ಒಳಗಡೆ ಇವತ್ತು ಸಬಿ ಇರ್ಬೋದು, ಇಡಿ ಇರ್ಬೋದು, ಸಿ ಬಿ ಐ ಇರ್ಬೋದು, ಲೋಕಾಯುಕ್ತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಎಲ್ಲಗಳಲ್ಲಿಯೂ ಕೂಡ ಒಂದು ಕಾನೂನುಬದ್ಧವಾಗಿರ್ತಕ್ಕಂಥ ಒಂದು ನಿಯಮಗಳಿದಾವೆ. ಒಂದು ನೋಟಿಸ್ ಅನ್ನ ಕೊಟ್ಟು ಅವರನ್ನ ಕರೆದೇ ಕರೆದಾಗ ಬರದೇ ಇದ್ರೆ ಅದು ತನಿಖೆಯಿಂದ ಮುಕ್ತವಾಗಿರ್ತಕ್ಕಂಥದ್ದು ಅಲ್ಲ. ಎರಡನೇದು, ಅವ್ರಿಗೆ ನೋಟಿಸ್ ಕೊಡ್ಲಿಕ್ಕೆ, ಅವ್ರಿಗೆ ವಿಷಯವನ್ನ ತಿಳಿಸ್ಲಿಕ್ಕೆ ಕಾ ಸಾಕಷ್ಟು ಸಮಯಾವಕಾಶವನ್ನ ಕೊಡಬೇಕಾಗುತ್ತೆ. ಆ ಸಮಯಾವಕಾಶವನ್ನ ತೆಗೆದುಕೊಂಡವ್ರು ಕೂಡ ಅವ್ರು ಬರದೇ ಇದ್ರೆ ಅದು next converted to the criminal cases. ಅಂದ್ರೆ ನೇರವಾಗಿ ಅವರು ಯಾವಾಗ ಉತ್ತರವನ್ನು ಕೊಡೋದಿಲ್ವೋ ನೋಟಿಸ್ಗಳಿಗೆ, ಅವಾಗ ಅವರು ಆಪಾದಿತರು ಅಂತಕ್ಕಂಥದ್ರ ಅವರನ್ನ ಬಂಧನವನ್ನ ಮಾಡಿಕೊಂಡು ಕರೆದುಕೊಂಡು ಬಂದು ಅವರನ್ನ ತನಿಖೆಗೆ ಒಳಪಡಿಸ್ತಕ್ಕಂಥದ್ದು ಇಡೀ ತಕ್ಷಣವೇ ಬರ್ತಕ್ಕಂಥದ್ದಲ್ಲ.
ಈ
ನೀವು ಯಾವಾಗ್ಲೂ ಕೂಡ ಮೂಡಾ ಪ್ರಕರಣ ಆಗಿದ ನಂತರ ತಕ್ಷಣ ಮೂಡಾ ಪ್ರಕರಣ ಆದ ಅಲ್ಲಲ್ಲ ನೋಡಿ, ಯಾವುದೇ ಒಂದು ಪ್ರಕರಣದೊಳಗಡೆ ಇದ್ದಾಗ ದಾಖಲಾತಿಗಳು ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ಕೊಳ್ಳುತ್ತೆ.
ಮೂಡಾ ಪ್ರಕರಣದಲ್ಲಿ ಎಫ್ I R ದಾಖಲಾದ ಎರಡು ದಿನದ ಹ್ಮ್
ಈಗ ಆರು ಸಾವಿರ ಕೋಟಿ ರೂಪಾಯಿದ ಬಗ್ಗೆ ತನಿಖೆಯನ್ನ ಮಾಡ್ಬೇಕಂದ್ರೆ ಯಾವುದೇ ಒಂದು ತನಿಖೆ ಹೋಗೋಕ್ಕಿಂತ ಮುಂಚೆ ಅದರ ದಾಖಲಾತಿಗಳ ಸಂಗ್ರಹ ಅಂತಕ್ಕಂಥದ್ದು ಬೇಕಾಗುತ್ತೆ. ವಹಿವಾಟುಗಳು ನಡೆದಾಗ ಯಾರು ವರದಿ ಕೊಡೋದು ಬೇಕಾಗಿನೇ ಇಲ್ಲ. ಅಷ್ಟು ವರದಿಗಳನ್ನು ಕೂಡ ಇಡಿ ಅಂತಕ್ಕಂಥದ್ದು ಸ್ವಯಂಕೃತವಾಗಿರ್ತಕ್ಕಂಥ ವರದಿಗಳನ್ನ ತೆಗೆದುಕೊಳ್ತಾ ಇರುತ್ತೆ, ಅದರ ಮೇಲೆ ಕಣ್ಣಿನ ಇಟ್ಟಿರುತ್ತೆ.
ಹ್ಮ್
ಆ ಯಾವುದೇ ತನಿಖೆಗಳು, ಯಾವುದೇ ಆಪಾದನೆಗಳು ನಡೆದಾಗ ಇವತ್ತು ಅನೇಕ ಬ್ಯಾಂಕ್ಗಳೊಳಗಡೆ ಹಗರಣಗಳು ಕರ್ನಾಟಕ ರಾಜ್ಯದೊಳಗಡೆ ಆಗಿರ್ತಕ್ಕಂಥದ್ದು. ಆ ಹಗರಣಗಳಾದಾಗ ಇಡಿ ಕೂಡ ಅದರ ಮೇಲೆ ಕಣ್ಣು ಇಟ್ಟಿರುತ್ತೆ. ಆ ತನಿಖೆ ಯಾವ ನಿಟ್ಟಿನೊಳಗಡೆ ಆಗ್ತಾ ಇದೆ ಅಂತಕ್ಕಂಥದನ್ನ, ಆ ತನಿಖೆ ಅಂತಕ್ಕಂಥದ್ದು ಏನಾದ್ರೂ ಆ ದಾರಿಯನ್ನ ತಪ್ಪುವಂತ ಪ್ರದೇಶಗಳು ಇದ್ದಾಗ ಇಡಿ ಇನ್ ಡೈರೆಕ್ಟ್ಲಿ ನೇರವಾಗಿ ಕೂಡ ಬರ್ತಕ್ಕಂಥದ್ದು ವ್ಯವಸ್ಥೆ ಒಳಗಡೆ ಇರುತ್ತೆ. ಕೃಷ್ಣ ಅವರು ಹೋಗಿ ವರದಿಯನ್ನ ಮತ್ತು ದಾಖಲಾತಿಗಳನ್ನ ಇಡಿ ಕೊಟ್ಟ ನಂತರವೇ ಇಡಿ ಎಂಟ್ರಿ ಆಗಿರ್ತಕ್ಕಂಥದ್ದು. ಹೀಗಾಗಿ ನೀವು ಆ ಪ್ರಕರಣದೊಳಗಡೆ ಏನ್ ಹೇಳ್ತಾ ಇದ್ದೀರಿ, ಆ ಪ್ರಕರಣದೊಳಗಡೆ ಇರ್ತಕ್ಕಂಥ ದಾಖಲಾತಿಗಳನ್ನ ಇಡಿಗೆ ಹೋಗಿ ಕೊಟ್ರೆ ಡೆಫಿನೆಟ್ಲಿ ಟೇಕ್ the action. ಕಳಿಸ್ತಕ್ಕಂಥ indirectly ಇರ್ತಕ್ಕಂಥದ್ದು, ಬೊಕ್ಕಸಕ್ಕೆ ನಷ್ಟ ಮಾಡ್ತಕ್ಕಂಥದ್ದು. ಈ ಪ್ರಕರಣದ ತೀವ್ರತೆ ಯಾವ ರೀತಿಯಾಗಿದೆ ಅಂತಂದ್ರೆ, ಮೊದಲುಗಡೆ ಇರ್ತಕ್ಕಂಥವ್ರು ಯಾರು, ದೇವ್ರ ದೇವರಾಜ್ ಅವರು ಹೆಸರಿನೊಳಗಡೆ ಇದ್ದಾಗಲೇ ಮೂಡ ಡೆವಲಪ್ಮೆಂಟ್ ಮಾಡ್ತಾ ಇತ್ತು.
ಗೌಡ್ರೆ, ಸಿದ್ದನಗೌಡ್ರೆ,
ಆ ಡೆವಲಪ್ಮೆಂಟ್ ಗಳ ಒಬ್ಬ ಯಾರು ಕೂಡ ತಹಶೀಲ್ದಾರ್ ಅವ್ರಲ್ಲಿ ಯಾವುದೇ ರೆವಿನ್ಯೂ ಅಧಿಕಾರಿಗಳು ಕೂಡ ಮೆನ್ಷನ್ ಮಾಡ್ಲಾರ್ದೆ ಮುಂದಿರ್ತಕ್ಕಂಥ ಸ್ವಾಮಿಗಳು ಅವ್ರು ಯಾರು, ಹಾ ಸಿದ್ದರಾಮಯ್ಯನವರ ಭಾವಮೈದ್ರ ಅಂತ ತೆಗೆದುಕೊಳ್ತಕ್ಕ.
ಕರೆಕ್ಟ್, ಓಕೆ. ಸಿದ್ದನಗೌಡ್ರೆ, ಸಿದ್ದನಗೌಡ್ರೆ ಗೌಡ್ರೆ, ಮೂಡ ಕುರಿತಾಗಿ ಮತ್ತು ಸಿದ್ದರಾಮಯ್ಯ ವಿರುದ್ಧದ ಹೋರಾಟ ಮುಂದುವರಿಯುತ್ತಾ, ಏನ್ ಪ್ರತಿಕ್ರಿಯಿಸ್ತೀರಿ?
ಇಲ್ಲ, ಇದು ಮೂಡ ಪ್ರಕರಣದೊಳಗಡೆ ಸಂಪೂರ್ಣವಾಗಿ ಮುಂದುವರಿಯುತ್ತೆ. ಇದ್ರೊಳಗಡೆ ಅವ್ರು ರಾಜೀನಾಮೆ ಕೊಟ್ಟು ಜೈಲು ಪಾಲಾಗೋದಂತೆ ಖಂಡಿತ. ಯಾಕಂತಂದ್ರೆ ಮೊದಲಗಡೆ ಅವರಿಗೆ ಎಲ್ಲಿ ಆತ್ಮಸಾಕ್ಷಿ ಅಂತಕ್ಕಂಥದ್ದು ಬಂದಿದ್ದಾರೆ. ಇವರು ನಮ್ಮ ಕಾಂಗ್ರೆಸ್ ವಕ್ತಾರ ಹೇಳಿದ್ರು, ನ್ಯಾಯಾಲಯದ ಮೇಲೆ ನಮಗ್ ನಂಬಿಕೆ ಇದೆ ಅಂತ.
ಸರಿ.
ಮೊದಲು ನ್ಯಾಯಾಲಯದ ಮೇಲೆ ನಂಬಿಕೆ ಇರ್ಲಿಲ್ಲ, ಇವತ್ತು ರಾಜ್ಯಪಾಲರ ಮೇಲೆ ನಂಬಿಕೆ ಬಂದಿದೆ, ಇಡಿ ಮೇಲೆ ಇರ್ತಕ್ಕಂಥ ನಂಬಿಕೆ ಹೋಗ್ಬಿಟ್ಟಿದೆ ಇವತ್ತು. ಹೀಗಾಗಿ ಲೋಕಾಯುಕ್ತರ ಮೇಲೆ ನಂಬಿಕೆ ಇರ್ಲಿಲ್ಲ, ರಾಜ್ಯಪಾಲರ ಮೇಲೆ ನಂಬಿಕೆ ಬಂತು.
Done, done, done.
ಹೀಗೆ ಅದಲು ಬದಲು ಅದಲು ಬದಲು ಅಂತೇಳಿ ಹೋಗ್ತಾ ಇದ್ದಾರೆ.
Okay.
ಕೊನೆಯದಾಗಿ ಒಟ್ಟು ಅವರು ಜೈಲು ಸೇರೋದು ಖಂಡಿತ ಅಂತ.